ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಮುಂಡಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಚಿರತೆ ಪ್ರತ್ಯಕ್ಷ. ತಾಲೂಕಿನ ಹೊಳಲು (ಗಾಣದಾಳು, ಚಂದಗಾಲು ರಸ್ತೆ) ಗ್ರಾಮದ ಮುಂಡಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮೊನ್ನೆ ರಾತ್ರಿ ಸಮಯದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಚಂದಗಾಲು ಗ್ರಾಮಕ್ಕೆ ಕಾರಿನಲ್ಲಿ ಹೋಗುತ್ತಿದ್ದಾಗ ಒಂಟಿ ಚಿರತೆಯು ಪ್ರತ್ಯಕ್ಷವಾದಾಗ ಕಾರಿನಲ್ಲಿದ್ದವರು ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ನೋಡಿ ಅಕ್ಕಪಕ್ಕದ ಗ್ರಾಮಸ್ಥರು ರಾತ್ರಿ ವೇಳೆ ಸಂಚರಿಸುವುದಕ್ಕೆ ಭಯಭೀತರಾಗಿದ್ದಾರೆ ಹಾಗೂ ಕೂಲಿ ಕಾರ್ಮಿಕರು ಕಬ್ಬು ಕಟಾವು ಮಾಡಲು ಸಹ ಭಯಭೀತರಾಗಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಇದನ್ನು ಗಮನದಲ್ಲಿಟ್ಟುಕೊಂಡು ಚಿರತೆಯನ್ನು ಸೆರೆ ಹಿಡಿಯಬೇಕೆಂದು ಹಾಗೂ ಸಾರ್ವಜನಿಕರಲ್ಲಿ ಮುಂದಾಗುವ ಅನಾಹುತವನ್ನು ತಪ್ಪಿಸಬೇಕೆಂದು ಪತ್ರಿಕೆಯ ಮನವಿ.
ಅದ್ಯಾವ್ದೇ
ಏ ಗಾಂಧಾಳು ಚನ್ಗಾಲ್ ರೋಡಲ್ಲಿ ಕೋಳಿ ಫಾರಂ ಹತ್ರ
ಇರಲ್ಲ.
ನೋಡ್ರಪ್ಪ.
ಇಲ್ಲಿನ ಕೆಳಕ್ಕೆ.
ಹೌದು, ನಮ್ಮದೇ ನೋಡ್ತದೆ. ಮಗ ಬಾರೋ, ಶಿಷ್ಯ ಬಾರೋ, ಚೀತಾ ಬಾ ಬಾ, ಇಲ್ಲಿ ಯಾವ್ದು ಬಾ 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 ಬಾ.
ಸೀತಾ. ನಮ್ಮ ಕಾರ್ ಜೊತೆ ಬರ್ತದೆ ಗುರು. ಗ್ಲಾಸ್ ಇತ್ತು, ಗ್ಲಾಸ್ ಇತ್ತು,
ಕಾರ್ಗೆ ಬರ್ತದೆ. ಗ್ಲಾಸ್ ಎತ್ತು ನೀರು, ತಲೆ ಕೆಡಿಸ್ಬೇಡ.
ಗ್ಲಾಸ್ ಇತ್ತು ಗುರು.
ಇರು, ಎದುರ್ಕೋಬೇಡ ನೀನು.
ಗ್ಲಾಸ್ ಇತ್ತು, ಗ್ಲಾಸ್ ಇತ್ತು.
ಸುಮ್ ಕಾರ್ ಮೂವ್ ಮಾಡ್ರೆ ಅದು ಮೂವ್ ಮಾಡ್ತದೆ.
ಪಕ್ಕ ಮರಿ ಹಾಕದಕ್ಕಲ್ಲ,
ಹಾಂ,
ಪಕ್ಕ ಮರಿ ಹಾಕೋದಿಲ್ಲ.
ಪಕ್ಕ ಮರಿನೇ ಕಣೆ. ಹೆಣ್ಣು ಕಂದ್ಬಿಡ, ಹೆಣ್ಣು ಚಿತ್ತನೆ, ಹೆಣ್ಣು ಚಿತ್ತೆ ಅಲ್ಲಿ ಕಾಣಿಸ್ತಲ್ವಾ ಎಣ್ಣೆ?
ಫೋಟೋ ಹೊಡಿತೀನಿ ತಡಿ ಗುರು. ತೇಜು, ತೇಜು ಕಟ್ ಮಾಡು.
ಹೆಣ್ಣು ಚಿತ್ತನೆ ಕಂದ್ಬಿಡ, ಮರಿ ಹಾಕಿರೋದಕ್ಕೆ ಅದು ಹಂಗೆ ಆಡ್ತದೆ ಮರಿ ಮೂವ್ನ.
ಪಕ್ಕ ಮರಿ ಹಾಕಿರೋದಕ್ಕೆ ಎಲ್ಲೂ ಹೋಯ್ತಲ್ಲ. ಅಲ್ಲಿ ಅಲ್ಲೇ ಬತ್ತು, ಅಲ್ಲೇ ಬತ್ತು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.